ನಮಸ್ಕಾರ ವೀಕ್ಷಕರೇ, ಕಲ್ಪತರು ನ್ಯೂಸ್ಗೆ ಸ್ವಾಗತ. ಇಂದು ಸ್ಲಂ ಜನಾಂದೋಲನ ಕರ್ನಾಟಕ ಮತ್ತು ತುಮಕೂರು ಜಿಲ್ಲಾ ಕೊಳಗೇರಿ ನಿವಾಸಿಗಳ ಹಿತರಕ್ಷಣಾ ಸಮಿತಿ ವತಿಯಿಂದ ತುಮಕೂರು ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಪ್ರತಿಭಟನೆ ಹಮ್ಮಿಕೊಂಡು ಕೇಂದ್ರ ಚುನಾವಣಾ ಆಯೋಗದಿಂದ ನಡೆಸುತ್ತಿರುವ ಎಸ್.ಐ.ಆರ್ ವಿಶೇಷ ತೀವ್ರ ಮತ ಪರಿಷ್ಕರಣೆಯನ್ನು ರಾಜ್ಯ ಸರ್ಕಾರ ತಿರಸ್ಕರಿಸಲು ಒತ್ತಾಯಿಸಿ ತುಮಕೂರು ಜಿಲ್ಲಾಧಿಕಾರಿಗಳಾದ ಶ್ರೀ ಶುಭ ಕಲ್ಯಾಣ್ ರವರ ಮುಖಾಂತರ ಎಸ್.ಐ.ಆರ್ ಅನ್ನು ವಿರೋಧಿಸಿ ರಾಜ್ಯ ಸರ್ಕಾರ ನಿರ್ಣಯ ಕೈಗೊಳ್ಳುವಂತೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಪ್ರತಿಭಟನಾ ಮನವಿಯನ್ನು ಸಲ್ಲಿಸಲಾಯಿತು. ಪ್ರತಿಭಟನೆಯ ನೇತೃತ್ವವನ್ನು ವಹಿಸಿ ಮಾತನಾಡಿದ ಸ್ಲಂ ಜನಾಂದೋಲನ ಕರ್ನಾಟಕ ರಾಜ್ಯ ಸಂಚಾಲಕರಾದ ಎ.ನರಸಿಂಹಮೂರ್ತಿರವರು, ದೇಶದಲ್ಲಿ ನಾಗರಿಕತ್ವ ಎಸ್.ಐ.ಆರ್ ಕೇಳುತ್ತದೆ, ಇದು ಆರ್‌ಎಸ್‌ಎಸ್ನ ಅಜೆಂಡಾವಾಗಿದೆ. ಭಾರತ ದೇಶದಲ್ಲಿ ಚುನಾವಣಾ ಆಯೋಗದಿಂದ ಎರಡನೇ ಹಂತದಲ್ಲಿ ಹನ್ನೆರಡು ರಾಜ್ಯಗಳಲ್ಲಿ ವಿಶೇಷ ತೀವ್ರ ಮತ ಪರಿಷ್ಕರಣೆ ಎಸ್.ಐ.ಆರ್ ಮ್ಯಾಪಿಂಗ್ ಕೈಗೊಂಡಿದೆ. ಇದರ ವಿರುದ್ಧ ಎಲ್ಲ ರಾಜ್ಯಗಳಲ್ಲಿ ವಿರೋಧ ವ್ಯಕ್ತವಾಗಿದ್ದು, ಕೇಂದ್ರ ಸರ್ಕಾರ ಸಂವಿಧಾನ ವಿರೋಧಿಯಾದಂಥ ಮತದಾನದ ಹಕ್ಕನ್ನು ಕಸಿದುಕೊಳ್ಳುತ್ತಿರುವ ಹುನ್ನಾರ ಎಂದು ಅವರು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಸಾವಿತ್ರಿ ಬಾಪುಲೆ ಮಹಿಳಾ ಸಂಚಾಲಕರಾದ ಅನುಪಮಾರವರು, ಎಸ್.ಐ.ಆರ್ ಪ್ರಕ್ರಿಯೆಯಲ್ಲಿ ಕೈಗೊಂಡಿರುವ ಹನ್ನೊಂದು ದಾಖಲೆಗಳು ಸ್ಲಂ ಜನರಲ್ಲಿ, ವಲಸೆ ಕಾರ್ಮಿಕರಲ್ಲಿ ಮತ್ತು ಹೊರಗಿನಿಂದ ಮದುವೆಯಾಗಿ ಬಂದ ಮಹಿಳೆಯರಲ್ಲಿ ಸಿಗಲು ಸಾಧ್ಯವಿಲ್ಲ. ಇಂಥ ದಾಖಲೆಗಳ ನೆಪವೊಡ್ಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನೀಡಿರುವ ಮತದಾನದ ಹಕ್ಕನ್ನು ನಿರಾಕರಿಸಲು ಹೊರಟಿರುವುದು ಖಂಡಿಸಬೇಕು. ನಮ್ಮ ಮತ ನಮ್ಮ ಹಕ್ಕು ಎಂದರು. ಈ ಸಂದರ್ಭದಲ್ಲಿ ಸ್ಲಂ ಸಮಿತಿಯ ಉಪಾಧ್ಯಕ್ಷರಾದ ಜಾಬೀರ್ ಖಾನ್ ಮತ್ತು ಶಂಕರಯ್ಯ ಮಾತನಾಡಿ, ನಗರ ಪ್ರದೇಶಗಳಲ್ಲಿ ಬಿಎಲ್ಒಗಳು ಚುನಾವಣಾ ಆಯೋಗ ಹೇಳಿರುವುದರಿಂದ ಆರ್‌ಎಸ್‌ಎಸ್ ಬಿಜೆಪಿ ನಿರ್ದೇಶನದಂತೆ ಕೆಲಸ ಮಾಡುತ್ತಿದ್ದು, ಬಿಎಲ್ಒಗಳಿಗೆ ಕೆಲಸದ ಒತ್ತಡ ಹೆಚ್ಚಾಗಿದೆ. ಹಾಗಾಗಿ ಎಸ್ಐಆರ್ನ ನಾವು ಒಪ್ಪಿಕೊಳ್ಳುವುದಿಲ್ಲ ಎಂದು ಅವರು ತಿಳಿಸಿದರು. ಈ ಸಂದರ್ಭದಲ್ಲಿ ತುಮಕೂರು ಸ್ಲಂ ಸಮಿತಿಯ ಅರುಣ್, ತಿರುಮಲಯ್ಯ, ಜಾಬೀರ್ ಖಾನ್, ಶಂಕರಯ್ಯ, ಕೃಷ್ಣಮೂರ್ತಿ, ಪುಟ್ಟರಾಜು, ಮುಬಾರಕ್, ಧನಂಜಯ್, ವೆಂಕಟೇಶ್ ಕುಮಾರ್, ಶಾಬುದ್ದೀನ್, ಶಾಂತಕುಮಾರ್, ವಡ್ಡ ನರಸಿಂಹಮೂರ್ತಿ, ಮಹಿಳಾ ಮುಖಂಡರುಗಳಾದ ಗುಲ್ನಾಜ್, ಮಾಣಿಕ್ಯಮ್ಮ, ಲತಾ, ಪೂರ್ಣಿಮಾ, ಸಂಧ್ಯಾ, ಹನುಮಕ್ಕ, ಮಂಗಳಮ್ಮ, ರತ್ನಮ್ಮ, ಶಾಂತಮ್ಮ, ಶಾರದಮ್ಮ, ಸಾಮಾಜಿಕ ಕಾರ್ಯಕರ್ತರಾದ ಸಲೀಂ ಖಾನ್ ಮುಂತಾದವರು ಭಾಗವಹಿಸಿದ್ದರು. ವರದಿ ಕಲ್ಪತರು ನ್ಯೂಸ್.
ಇಡೀ ದೇಶದಲ್ಲಿ ಚುನಾವಣಾ ಆಯೋಗ ಎಸ್ ಐ ಆರ್ ಅಂತಕ್ಕಂಥ ಒಂದು ಹೆಸರಿನಲ್ಲಿ ಹಿಂಬಾಗಿಲಿಂದ ಎನ್ ಆರ್ ಸಿ ಮತ್ತೆ ಸಿ ಎ ಅನ್ನ ಜಾರಿಗೊಳಿಸ್ತಕ್ಕಂಥ ಸ್ಪೆಷಲ್ ಇನ್ಸೆಂಟಿವ್ ರಿವಿಷನ್ ಅನ್ನ ಏನು ಮಾಡ್ಲಿಕ್ಕೆ ಹೊರಟಿದ್ದಾರೆ, ಇದು ಇವತ್ತು ಈ ದೇಶದಲ್ಲಿ ಇಪ್ಪತ್ತು ಕೋಟಿ ಮತದಾರರನ್ನ ಮತದಾನದ ಹಕ್ಕಿನಿಂದ ವಂಚನೆ ಮಾಡ್ತಕ್ಕಂಥ ಒಂದು ಹುನ್ನಾರವನ್ನ ಹೊಂದಿದೆ ಅಂತ ಹೇಳಿ ನಮ್ಮ ಆರೋಪ ಆಗಿದೆ. ಈಗಾಗಲೇ ದೇಶದಲ್ಲಿ ನೂರ ನಲವತ್ತೊಂದು ಕೋಟಿ ಜನರಲ್ಲಿ ನೂರು ಕೋಟಿ ಜನರು ಓಟಿನ ಹಕ್ಕನ್ನ ಸಂವಿಧಾನಬದ್ಧವಾಗಿ ಪಡ್ಕೊಂಡಿರ್ತಕ್ಕಂಥದ್ದು. ಹಾಗಾಗಿ ಸಂವಿಧಾನಬದ್ಧವಾಗಿ ಪಡ್ಕೊಂಡಿರ್ತಕ್ಕಂಥ ಈ ಹಕ್ಕನ್ನ ಈ ಸ್ಪೆಷಲ್ ಇನ್ಸೆಂಟಿವ್ ರಿವಿಷನ್ ಏನ್ ಮಾಡ್ತಾ ಇದ್ದಾರೆ, ಇದ್ರ ಮುಖಾಂತರವಾಗಿ ಇವತ್ತು ಇಪ್ಪತ್ತು ಕೋಟಿ ಜನರನ್ನ ಹೊರಗಡೆ ಇಡ್ತಾರೆ. ಇಪ್ಪತ್ತು ಕೋಟಿ ಜನರು ಯಾರಂದ್ರೆ ವಲಸೆ ಕಾರ್ಮಿಕರು, ಮಹಿಳೆಯರು, ಅನಕ್ಷರಸ್ಥರು, ಯಾರು ಈ ದೇಶದಲ್ಲಿ ದಾಖಲಾತಿಗಳನ್ನ ಇಟ್ಕೊಂಡಿಲ್ಲ ಅವನ್ನ ಈ ಮತದಾನದ ಹಕ್ಕಿನಿಂದ ಹೊರಗಡೆ ಇರ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಇದಕ್ಕೆ ಉದಾಹರಣೆ ಅಂತಂದ್ರೆ ಸಾವಿರದ ಒಂಬೈನೂರ ಎಂಬತ್ತೇಳರಿಂದ ಯಾರು ಬರ್ತಾಗಿದ್ದಾರೆ ಅವ್ರದ್ದು ಇಲ್ಲಿ ಬರ್ತ್ ಸರ್ಟಿಫಿಕೇಟ್ ಕೊಡಬೇಕು. ಎರಡ್ ಸಾವಿರದ ಎರಡರಲ್ಲಿ ಬರ್ತಾಗಿರೋಂಥವ್ರು ಅವ್ರ ಪೋಷಕರ ಬರ್ತ್ ಸರ್ಟಿಫಿಕೇಟ್ ಕೊಡಬೇಕು. ಎರಡ್ ಸಾವಿರದ ನಾಲ್ಕರಲ್ಲಿ ಬರ್ತಾಗಿರ್ತಕ್ಕಂಥವ್ರಿದ್ರೆ ಅವ್ರದ್ದು ಇಬ್ಬರದು ಪೋಷಕರ ಬರ್ತ್ ಸರ್ಟಿಫಿಕೇಟ್ ಅನ್ನ ಕೊಡಬೇಕು, ಈ ದೇಶದ ನಾಗರಿಕರು, ಪೌರರು ಅಂತ ಹೇಳಿ ದೃಢೀಕರಿಸೋದಕ್ಕೆ. ನಮ್ಮಲ್ಲಿ ಎಷ್ಟೋ ಜನ ಶಾಲೆಗಳಿಗೆ ಹೋಗಿಲ್ಲ, ನಮ್ಮಲ್ಲೆಲ್ಲ ಮನೆಗಳಲ್ಲಿ ಡೆಲಿವರಿ ಮಾಡ್ಕೊಂಡಿರ್ತಕ್ಕಂಥ ಜನರಿದ್ದಾರೆ. ಅಂಥವ್ರಿಗೆ ದಾಖಲಾತಿಗಳು, ಬರ್ತ್ ಸರ್ಟಿಫಿಕೇಟ್ ಎಲ್ಲಿ ತಂದು ಕೊಡ್ಲಿಕ್ಕೆ ಆಗ್ತದೆ? ಈಗ ಊರಿಂದ ಊರಿಗೆ ಮದುವೆ ಮಾಡ್ಕೊಂಡು ಬಂದಿರತಕ್ಕಂಥ ಹೆಣ್ಮಕ್ಳಿಗೆ ಎರಡ್ ಸಾವಿರದ ಎರಡರಲ್ಲಿ ನಿಮ್ಮ ಅಪ್ಪ ಅಮ್ಮ ಯಾವ ಬೂತ್ ನಲ್ಲಿ ವೋಟ್ ಹಾಕಿದಾರೆ, ಆ ಬೂತ್ ನಲ್ಲಿ ವೋಟ್ ಹಾಕಿರ್ತಕ್ಕಂಥ ಬಿ ಎಲ್ ಒಗಳ ಸರ್ಟಿಫಿಕೇಟ್ ಕೊಡಿ ಅಂತ ಹೇಳಿ ಕೇಳ್ತಾ ಇರ್ತಕ್ಕಂಥದ್ದು ಚುನಾವಣಾ ಆಯೋಗ ಮಾಡ್ತಾ ಇದೆ. ಈ ತರದಲ್ಲಿ ಬಡವರಿಗೆ ಮತದಾನದ ಹಕ್ಕನ್ನ ವಂಚನೆ ಮಾಡ್ಲಿಕ್ಕೆ ಎಸ್ ಐ ಆರ್ ಅನ್ನ ಜಾರಿಗೊಳಿಸಿರ್ತಕ್ಕಂಥದ್ದನ್ನ ತಕ್ಷಣವಾಗಿ ಈ ರಾಜ್ಯ ಸರ್ಕಾರ, ಕರ್ನಾಟಕ ಸರ್ಕಾರ ತಿರಸ್ಕಾರ ಮಾಡಿ ವಿಧಾನಸಭೆಯಲ್ಲಿ ಒಂದು ಎಸ್ ಐ ಆರ್ ವಿರೋಧಿಸಿ ಒಂದು ನಿರ್ಣಯವನ್ನ ಕೈಗೊಳ್ಳಬೇಕು ಅಂತ ಹೇಳಿ ಇವತ್ತು ಸ್ಲಂ ಜನಾಂದೋಲನ ಕರ್ನಾಟಕ ರಾಜ್ಯಾದ್ಯಂತ ಏಕಕಾಲದಲ್ಲಿ ಪ್ರತಿಭಟನೆ ಮಾಡಿ ಸರ್ಕಾರವನ್ನ ಎಚ್ಚರಿಸ್ತಾ ಇದೆ. ಕರ್ನಾಟಕ ಸರ್ಕಾರ ಈ ಅಧಿಕಾರ ರಾಜಕಾರಣದ ಸೀಟಿನ ಕಿತ್ತಾಟವನ್ನ ಬಿಟ್ಟು ಜನರಿಗೆ ಮತದಾನದ ಹಕ್ಕನ್ನ ಕೊಡಿಸ್ತಕ್ಕಂಥ ಎಸ್ ಐ ಆರ್ ಅನ್ನ ತಿರಸ್ಕರಿಸ್ತಕ್ಕಂಥ ದೃಷ್ಟಿಯಲ್ಲಿ ಆಲೋಚನೆ ಮಾಡಿ ವಿಧಾನಸಭೆಯಲ್ಲಿ ಇದರ ವಿರುದ್ಧವಾಗಿರ್ತಕ್ಕಂಥ ನಿರ್ಣಯವನ್ನ ಕೈಗೊಳ್ಳಲಿಕ್ಕೆ ಮುಖ್ಯಮಂತ್ರಿಗಳು ತಮ್ಮ ಇಚ್ಛಾಶಕ್ತಿಯನ್ನ ಪ್ರದರ್ಶನ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಾ ಇದ್ದೀವಿ.
ರಾಜ್ಯಾದ್ಯಂತ ನಾವು ಎಸ್ ಐ ಆರ್ ಅನ್ನ ವಿರೋಧಿಸಿ ನಾವು ಪ್ರತಿಭಟನೆಯನ್ನ ಎಲ್ಲ ಜಿಲ್ಲಾಧಿಕಾರಿ ಕಚೇರಿಗಳ ಮುಂದೆ ಹಮ್ಮಿಕೊಂಡಿದ್ದೀವಿ. ಎಲ್ಲರಿಗೂ ತಿಳಿದಿರೋ ಹಾಗೆ ಸ್ಪೆಷಲ್ ಇನ್ಸೆಂಟಿವ್ಸ್ ಇದನ್ನ ಏನ್ ಮಾಡ್ತಿದ್ದಾರೆ ಅದನ್ನ ಮಾಡಬಾರ್ದು. ಯಾಕೆ ಅಂತಂದ್ರೆ ನೀವು ವಿಶೇಷ ಮತದಾರರ ಪಟ್ಟಿ ಪರಿಷ್ಕರಣೆಯನ್ನ ಶೀಘ್ರವಾಗಿ ಮಾಡ್ತೀವಿ ಅಂತ ಹೇಳಿ ಮತದಾನದ ಹಕ್ಕನ್ನ ಕಿತ್ಕೊಳ್ಳೋ ಅಂತ ಹುನ್ನಾರನ ಇವತ್ತು ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ಇದಕ್ಕೆ ರಾಜ್ಯ ಸರ್ಕಾರ, ನೆರೆಹೊರೆಯ ರಾಜ್ಯಗಳ ಎಲ್ಲ ಸಿ ಎಂಗಳು ಸಹ ಪ್ರತಿರೋಧನ ವ್ಯಕ್ತಪಡಿಸಿದ್ರು ಸಹ ಈ ಜನಪರವಾಗಿರುವಂತ ಮುಖ್ಯಮಂತ್ರಿ ಅಂತ ಹೇಳಿ ಅನ್ನಿಸ್ಕೊಂಡು ಇವತ್ತು ಸಿದ್ದರಾಮಯ್ಯನ ಸರ್ಕಾರ ಇದಕ್ಕೆ ಪರವಾಗಿ ನಿಂತಿರೋದು ನಮ್ಗೆ ಆಶ್ಚರ್ಯ ತಂದಿದೆ. ನಮ್ಗೆ ಏನು ಈ ಭಾರತದಲ್ಲಿ ಮತದಾನದ ಹಕ್ಕನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಕೊಟ್ಟಿದ್ರು, ಆ ಮತದಾನದ ಹಕ್ಕನ್ನ ದೊಡ್ಡ ಸಂಚಿನೊಂದಿಗೆ ಇವತ್ತು ಮತದಾರರ ಪಟ್ಟಿಯಿಂದ ಜನತೆಯನ್ನ ಹೊರಗಿಟ್ಟಿದ್ದಾರೆ.
ಹಿಂದೆ ಅನಕ್ಷರಸ್ಥರೇ ಹೆಚ್ಚಾಗಿದ್ದಂತ ಕಾಲದಲ್ಲಿ ಯಾರು ಸಹ ಎಲ್ಲಾ ದಾಖಲೆಗಳನ್ನ ಸರಿಯಾಗಿ ಇಟ್ಕೊಂಡಿರಲ್ಲ. ಹನ್ನೊಂದು ದಾಖಲೆಗಳನ್ನ ಕೊಟ್ಟರು ಸಹ ಅದರಲ್ಲಿ ನೀವು ಇವತ್ತು ಹುಳುಕನ್ನ ಹುಡುಕಿ ಅದನ್ನ ನಿಮ್ಮಿಷ್ಟದ ಪ್ರಕಾರ ನಿಮಗ್ ಬೇಕಾದವ್ರನ್ನ ಮಾತ್ರ ಮತಪಟ್ಟಿಯಲ್ಲಿ ಇರಿಸ್ಕೊಳ್ತಾ ಇರ್ತಕ್ಕಂತ ಈ ಸಂಚನ್ನ ನಾವು ಕಡಾಖಂಡಿತವಾಗಿ ವಿರೋಧಿಸ್ತೀವಿ. ನಮ್ಮ ಹಕ್ಕನ್ನ ಯಾರು ಕಿತ್ಕೊಳ್ಳಕ್ಕೆ ಸಾಧ್ಯ ಇಲ್ಲ. ಇದೇನಾದ್ರೂ ಹೀಗೆ ನಡೀತು ಅಂದ್ರೆ ಉಗ್ರವಾದ ಹೋರಾಟವನ್ನ ನಡೆಸ್ತೀವಿ ಅಂತ ಹೇಳಿ ನಾವು ಈ ಮೂಲಕ ಹೇಳಕ್ ಇಷ್ಟಪಡ್ತೀವಿ.